ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ಹಡಗು, ಅದರಲ್ಲೂ ಕೂಡ ವಿಶೇಷವಾಗಿ ನೌಕಾಯಾನ ಹಡಗನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಹಡಗುಗಳನ್ನು, ವಿಶೇಷವಾಗಿ ನೌಕಾಯಾನವನ್ನು ಕನಸಲ್ಲಿ ನೋಡುವುದು ತುಂಬ ಸಾಮಾನ್ಯವಾಗಿದೆ. ಕನಸುಗಳನ್ನು ವಿಶ್ಲೇಷಿಸುವ ಮತ್ತು ಅಧ್ಯಯನ ಮಾಡುವ ಮತ್ತು ಅದರ ವ್ಯಾಖ್ಯಾನವನ್ನು ಉಚ್ಚರಿಸುವ ಹಿಂದೂ ಪಠ್ಯಗಳಲ್ಲಿ ಹಡಗನ್ನು ನೋಡುವುದನ್ನು ಸಹ ಉಲ್ಲೇಖಿಸಲಾಗಿದೆ. ಕನಸಲ್ಲಿ ಹಡಗನ್ನು ನೋಡುವುದನ್ನು ಧನಾತ್ಮಕವಾಗಿ ಪರಿಗಣಿಸಲಾಗುತ್ತೆ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಅಂತಹ ಕನಸುಗಳು ವ್ಯಕ್ತಿಯು ವಿದೇಶಿ ಸ್ಥಳಗಳಿಗೆ ಪ್ರಯಾಣಿಸುತ್ತಾನೆ ಅಂತ ಸೂಚಿಸುತ್ತೆ. ಇದು ವೃತ್ತಿ ಜೀವನದಲ್ಲಿ ಸುಧಾರಣೆಯ ಸೂಚನೆ ಕೂಡ ಹೌದು. ವಿದೇಶದಲ್ಲಿ ಉದ್ಯೋಗ ಅಥವಾ ಹೊಸ ದೇಶಕ್ಕೆ ತೆರಳುವ ಬಯಕೆ ಈಡೇರುವುದು ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ ಕನಸಲ್ಲಿ ಹಡಗುಗಳನ್ನು ನೋಡುವ ವಿಭಿನ್ನ ಅರ್ಥಗಳನ್ನು ತಿಳಿಯೋಣ. ಮೊದಲನೇದಾಗಿ ಪ್ರಯಾಣ ಅಥವಾ ಪರಿವರ್ತನೆ. ಹಡಗಿನ ಮೇಲೆ ನೌಕಾಯಾನ ಮಾಡುವ ಕನಸು ಅಂದರೆ ಇದು ಪ್ರಯಾಣವನ್ನು ಪ್ರತಿನಿಧಿಸುತ್ತೆ. ಅದು ಹೊಸ ಸ್ಥಳಕ್ಕೆ ಹೋಗುವುದು ಅಥವಾ ಪ್ರವಾಸವನ್ನು ಕೈಗೊಳ್ಳುವುದು ಅಥವಾ ವೈಯಕ್ತಿಕ ಬೆಳವಣಿಗೆ ಅಥವಾ ಪರಿವರ್ತನೆಯಂತಹ ಭಾವನಾತ್ಮಕ ಪ್ರಯಾಣದಂತಹ ಭೌತಿಕ ಪ್ರಯಾಣ ಕೂಡ ಆಗಿರಬಹುದು. ಎರಡನೆಯದಾಗಿ ಸ್ವಾತಂತ್ರ್ಯ. ನೌಕಾಯಾನ ಹಡಗುಗಳು ಸಾಮಾನ್ಯವಾಗಿ ಸ್ವಾತಂತ್ರ್ಯದ ಕಲ್ಪನೆಯೊಂದಿಗೆ ಸಂಬಂಧವನ್ನು ಹೊಂದಿವೆ. ಯಾಕಂದರೆ ಅವು ಯಾವುದೇ ಸ್ಥಿರ ಗಮ್ಯಸ್ಥಾನವಿಲ್ಲದೆ ತೆರೆದ ಸಮುದ್ರ ಹಾದು ಹೋಗುತ್ತವೆ. ನೌಕಾಯಾನ ಹಡಗಿನ ಕನಸು ಸ್ವಾತಂತ್ರ್ಯದ ಬಯಕೆ ಅಥವಾ ನಿಮ್ಮ ಎಚ್ಚರಗೊಳ್ಳುವ ಜೀವನದಲ್ಲಿ ನಿರ್ಬಂಧಗಳು ಅಥವಾ ಮಿತಿಗಳಿಂದ ಮುಕ್ತರಾಗುವ ಅಗತ್ಯವನ್ನು ಸೂಚಿಸುತ್ತೆ. ಮೂರನೆಯದಾಗಿ ಸಾಹಸ. ನೌಕಾಯಾನ ಹಡಗುಗಳು ಸಾಹಸ ಮತ್ತು ಅನ್ವೇಷಣೆಯ ಪ್ರಜ್ಞೆಯನ್ನು ಉಂಟು ಮಾಡುತ್ತೆ. ನೌಕಾಯಾನ ಹಡಗಿನ ಕನಸು ಉತ್ಸಾಹ, ಹೊಸ ಅನುಭವಗಳು ಅಥವಾ ಅಪಾಯಗಳನ್ನು ತೆಗೆದುಕೊಳ್ಳುವ ಇಚ್ಛೆಯ ಬಯಕೆಯನ್ನು ಸೂಚಿಸುತ್ತೆ. ನಾಲ್ಕನೆಯದಾಗಿ ಜೀವನದ ಸವಾಲುಗಳನ್ನು ನ್ಯಾವಿಗೇಟ್ ಮಾಡುವುದು. ನಾವಿಕರು ಸಮುದ್ರದಲ್ಲಿ ನ್ಯಾವಿಗೇಟ್ ಮಾಡುವಂತೆಯೇ ನೌಕಾಯಾನ ಹಡಗಿನ ಕನಸು ಜೀವನದ ಸವಾಲುಗಳು ಮತ್ತು ಅನಿಶ್ಚಿತತೆಗಳ ಮೂಲಕ ನ್ಯಾವಿಗೇಟ್ ಮಾಡುವ ನಿಮ್ಮ ಸಾಮರ್ಥ್ಯವನ್ನು ಸಂಕೇತಿಸುತ್ತೆ. ನೀವು ಚೇತರಿಸಿಕೊಳ್ಳುವ ಮತ್ತು ಅಡೆತಡೆಗಳನ್ನು ಜಯಿಸುವ ಸಾಮರ್ಥ್ಯವನ್ನು ಹೊಂದಿರುವಿರಿ ಎಂದು ಈ ಕನಸು ನಿಮಗೆ ಒಂದು ರೀತಿಯ ಸೂಚನೆಯನ್ನು ನೀಡುತ್ತೆ. ಐದನೆಯದಾಗಿ ಆಧ್ಯಾತ್ಮಿಕ ಪ್ರಯಾಣ. ಕೆಲವು ಸಂದರ್ಭಗಳಲ್ಲಿ ಕನಸಲ್ಲಿ ನೌಕಾಯಾನ ಹಡಗು ಆಧ್ಯಾತ್ಮಿಕ ಪ್ರಯಾಣ ಅಥವಾ ಜ್ಞಾನೋದಯಕ್ಕಾಗಿ ಅನ್ವೇಷಣೆಯನ್ನು ಪ್ರತಿನಿಧಿಸಬಹುದು. ಇದು ಆಳವಾದ ಅರ್ಥವನ್ನು ಹುಡುಕಲು ಅಥವಾ ದೈವಿಕತೆಯೊಂದಿಗಿನ ಸಂಪರ್ಕವನ್ನು ಸೂಚಿಸಬಹುದು.